Hi guys, welcome back to my channel Kavana's Vlogs. ನಾನಿವತ್ತು ನಮ್ಮ ಮನೇಲಿ ಮೊಟ್ಟೆ ಸಾಂಬಾರು ಮಾಡ್ತಾಯಿದ್ದೀವಿ ನೋಡಿ. ಅಮ್ಮ ಆಲ್ರೆಡಿ ಮೊಟ್ಟೆ ಸಾಂಬಾರು ಮಾಡಿ ಇಟ್ಟಿದ್ದಾರೆ, ರೆಡಿ ಆಗಿದೆ. ಇವಾಗ ಮುದ್ದೆ ಕಟ್ತಾ ಇದ್ದಾರೆ. ಅನ್ನಕ್ಕೂ ಆಲ್ರೆಡಿ ಅನ್ನ ಕೂಡ ಆಗಿದೆ. ಸೊ ಇವತ್ತು ಎಲ್ಲ ಮನೇಲಿದ್ರಲ್ಲ ಅಂದ್ಕೊಂಡು ಮೊಟ್ಟೆ ಸಾಂಬಾರು ಮಾಡ್ತಾಯಿದ್ದೀವಿ ನೋಡಿ. ಮುದ್ದೆನೂ ಆಗಿದೆ. ಸಾಕು. ಸಾಂಬಾರು ಕೂಡ ರೆಡಿ ಆಗೈತೆ, ಊಟ ಮಾಡಬೇಕಷ್ಟೆ. ಸ್ಮೆಲ್ಲು ತುಂಬ ಘಮ ಘಮ ಅಂತ ಬರ್ತೈತೆ. ಸೊ ಇವತ್ತು ನಾನು ಸ್ವಲ್ಪ ನಮ್ಮದು ಗಾರ್ಡನ್ದು ಸ್ವಲ್ಪ ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ, ನೋಡೋಣ. ಮೊಟ್ಟೆ ಸಾರು ತುಂಬಾ ಚೆನ್ನಾಗಾಗಿತ್ತು. ಅದ್ರ ಜೊತೆ ಮುದ್ದೆ ಅಂತೂ ತುಂಬ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಊಟ ಎಲ್ಲ ಆಗಿದೆ ಅಂತ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ ನಂತರ ಮೇಲ್ಗಡೆಗೆ ಗಿಡಗಳು ನಾವು ತುಂಬಾ ಬೆಳೆದಿದ್ದೀವಿ. ಬೆಂಡೆಕಾಯಿ ಗಿಡ ಹಾಗೆ ಹೀರೆಕಾಯಿಗಳು ತುಂಬ ಬೆಳೆದಿದ್ದೀವಿ. ನಾನು ಹೋಗಿರಲಿಲ್ಲ, ನೋಡ್ಕೊಬರೋಣ ಅಂದ್ಕೊಂಡು ನಾನು ವೀಡಿಯೋ ಮಾಡ್ಕೊಂಡು ಹಂಗೆ ವೀಡಿಯೋ ಮಾಡ್ಕೊಬರೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ.
ಅದು ಹೆಂಗ್ ಬರ್ತದ ನೋಡು. ಬೆಂಡೆಕಾಯಿ ಸೂಪರ್.
ನೋಡಿ, ಇನ್ನ ಬರ್ತದೆ.
ನೋಡ್ದ ಪಾಟ್ಗಳು ನಾವು ಬೆಳೆದಿರೋದು ಪಾಟು ಅಂತ ತೋರಿಸ್ಬೇಕು.
ಅದಕ್ಕೆ ಶೋ, ಎಲ್ಲಿಗೋಗಿದ್ರಿ ಇಷ್ಟೊತ್ತು? ಎಲ್ಲಿಗೋಗಿದ್ರಿ ಇಷ್ಟೊತ್ತು? ಏನು ಮಾಡ್ತಿದ್ರಿ? ಊಟ ಮಾಡೋಕ್ಕೆ ಏನಕ್ಕೆ ಬಂದಿಲ್ಲ ನೀವು? ಊಟ ಮಾಡೋಕ್ಕೆ? ಹಾಂ, ಎಲ್ಗೋದ ಬುಜ್ಜಿ? ಊಟ ಮಾಡಲ್ವಾ ನೀನು? ನೀನು ಊಟ ಮಾಡಲ್ವಾ? ಬನ್ನಿ ಊಟ ಮಾಡಿ. ಇದು ಮುಳ್ಬದ್ನೆಕಾಯಿ ಇರ್ಬೇಕಿದು.
ಎಲ್ಲಾನು ಅವೇ.
ಎಲ್ಲ ಮುಳ್ಬದ್ನೆಕಾಯಿನಾ?
ನೋಡಿ ಹೆಂಗಾಯ್ತು.
ನೋಡಿ ಫ್ರೆಂಡ್ಸ್, ಪ್ರೀತಿ ಗಿಡ ಹೆಂಗದೆ,
ಅಯ್ಯೋ,
ಯಾಕೋ ಕೊಯ್ ಅಂತದೆ. ಏ, ನೀವೆಲ್ಲ ಗೊಬ್ಬರ ಸರಿಯಾಗಿ ಹಾಕಿಲ್ಲ ಅನ್ಸುತ್ತೆ, ಅದಕ್ಕೆ ಹಿಂಗಾಗಿರೋದು.
ಚೆನ್ನಾಗಿ ಬಿಡ್ತಿ.
ನೋಡಿ ನಮ್ದು ರೋಸ್ ನೋಡ್ರಿ ಎಷ್ಟು ಚೆನ್ನಾಗಿ ಬಂದೈತೆ ಅದು.
ನಿಮ್ಮ ನೋಡಿ ಏನ್ ಹೈ ಕ್ಲಾಸ್ ಹೇಳ್ಕೊಪ್ಪ.
ಬೆಂಡೆಕಾಯಿ ಗಿಡ ಹೆಂಗ್ ಬಂದ್ಬಿಟ್ಟವೆ.
ಇವು ಜಾಸ್ತಿ ಆಯ್ತು, ಏನಾರು ಔಷಧಿ?
ಯಾವುದಕ್ಕೆ?
ಔಷಧಿ ಇಲ್ಲ, ಬೀಜ ಎಡವಟ್ಟ.
ಏನ್ರದು?
ಬೀಜನೇ ಎಡವಟ್ಟು. ಇವೆಲ್ಲ ಅಷ್ಟು ಚೆನ್ನಾಗಿ ಬಂದವೆ.
ಬದ್ನೆಕಾಯಿ ಅಂತ ಐಕ್ಲ.
ನಾವು ಉದ್ದುದ್ದಲ್ವ ಹಾಕಿದ್ದು?
ಮುಳ್ಳು ಬದನೆಕಾಯಿ ಇದು. ಎಲೆ ಮುಳ್ಳು ಬಂದರೆ ಮುಳ್ಳು ಬದನೆಕಾಯಿ.
ಇವು ಮುಳ್ಳಿಲ್ಲ ಅನ್ಸ್ತದ ಆಂಟಿ ಇದು.
ಹಾಂ, ಇವು ಮುಳ್ಳಿಲ್ಲ, ಇವು ನಾರ್ಮಲ್ ಬದನೆಕಾಯಿ ಇವು.
ನೋಡು, ಇವು ನಾರ್ಮಲ್ ಅವು. ಇದು ನಾರ್ಮಲ್. ಇಲ್ಲ, ಅವು ಬದನೆ ಗಿಡನೇ.
ಇದೇನು ಗಿಡಮ್ಮ ಇದು? ಇವು ಬದನೆ ಗಿಡನಾ?
ಅದು ಬೆಂಡೆಕಾಯಿ.
ಕ್ಯಾಪ್ಸಿಕಮ್ ಬರಲಿಲ್ವೇನೋ. ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ಬಂದೈತೆ. ಎತ್ಕೋ, ಅಲ್ಲಿ ಹಿಡ್ಕೋಗ್ ನೀರು.
ಸಕ್ರಿನೇ ಕೊಡು ಆಂಟಿ.
ಹಿಡ್ಕೊ ನೀರು, ಸ್ವಲ್ಪ ಹಿಡ್ಕೊ. ಹಿಂಗೆ ಜಾಸ್ತಿ ಹಿಡ್ಕೊಂಡ್ರೆ ಎತ್ಕೊಂಡು ಹೋಗಕ್ಕಾಗಲ್ಲ. ಹಾಂ, ಸಾಕು ಸಾಕಷ್ಟೇ.
ತಾಳಿ ಅಂಕಲ್, ಇಲ್ಲ ಐತೆ ಅಲ್ಲಿ.
ಇಲ್ಲ, ಸರಿ.
ಬಾ
ತೂಕ ಹತ್ರ ಮಣ್ಣು ಬಂದ್ಬಿಡ್ತದೆ, ಕಲ್ಲನ ಏನಾಯ್ತು?
ಬಾಯ್ಲಿ.
ಹೌದಾ?
ಇಲ್ಲೇ ಐತೆ. ಇಲ್ಲ ಅಲ್ಲಿ.
ಇವಕ್ಕೆಲ್ಲ ಹಾಕು, ಬರೀ ಅವಕ್ಕೆ ಹಾಕ್ಬಿಟ್ರೆ.
ಆ ಸಂತಿಲ್ ಹೋಯ್ತದೆ.
ಇವಕ್ಕೂ ಹಾಕಮ್ಮ, ಜಾಸ್ತಿ ಹಾಕ್ತೀಯಾ?
ಮೇಯ್ನ್ ಚೆನ್ನಾಗಿ ಗಿಡಗಳು ಚೆನ್ನಾಗಿ ಬರಬೇಕು ಅಂದರೆ ಬರೀ ಮಣ್ಣು ಹಾಕಿದ್ರೆ ಸಾಕಾಗಲ್ಲ, ಗೊಬ್ಬರ ಕೂಡ ಒಳ್ಳೆ ಫಲವತ್ತಾಗಿರುವಂಥ ಗೊಬ್ಬರ ಹಾಕಬೇಕು. ನಾವೇನು ಮಾಡ್ತೀವಿ ಅಂದರೆ ಗೊಬ್ಬರ ಹಾಗೆ ಮಣ್ಣು ಹಾಗೆ ಇನ್ನೊಂದು ತೆಂಗಿನ ನಾರು ಇದು ಮೂರನ್ನೂ ಮಿಕ್ಸ್ ಮಾಡಾಕ್ತೀವಿ. ಇಲ್ಲಾಂತಂದರೆ ಕುರಿ ಗೊಬ್ಬರ ಮಿಕ್ಸ್ ಮಾಡಾಕಿದ್ರೂ ಒಳ್ಳೆ ಚೆನ್ನಾಗಿ ಬರುತ್ತೆ ಗಿಡಗಳು, ತುಂಬಾ ಚೆನ್ನಾಗಿ ಬರುತ್ತೆ ಗಿಡಗಳು.
ರಾಘವೇಂದ್ರ ಸ್ವಾಮಿ ದೇವಸ್ಥಾನದ ಕವನ ರೋಸ್ ಗಿಡ ದಾಸ ಕಟ್ ಮಾಡ್ಬಿಡದೆ.
ಇವಾಗ ಇದು ನೋಡಿ, ಇವಾಗ ಕಟ್ ಮಾಡ್ತಿದ್ದೀವಲ್ಲ, ಇದು ಬಂದು ಇಲ್ಲಿ ನಮಗೆ ಬೆಂಗಳೂರಲ್ಲೆಲ್ಲ ಹಸಿ ಕಸ ಅಂತ ತೊಗೊಂಡೋಗ್ತಾರಲ್ಲ, ಅದನ್ನು ಪುಡಿ ಮಾಡಿ ಕೊಳಸಿ ಗೊಬ್ಬರ ಮಾಡಿರುವಂಥ ಗೊಬ್ಬರ ಇದು. ಇದು ಕೂಡ ಹಾಕಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ನಾವು ಇದನ್ನು ಕೂಡ ಹಾಕ್ತೀವಿ. ನೀವು ಬೇಕಿದ್ದರೆ ಅಂಗಡೀಲಿ ಕೇಳಿ. ನಾವು ಇದನ್ನೆಲ್ಲ ದೊಡ್ಡ ಮರ ಇದ್ದರೆ ಹತ್ರ ಇದೆ, ಅಲ್ಲಿ ಗಿಡಗಳು ಹಾಗೆ ಗೊಬ್ಬರ ತುಂಬ ಕಮ್ಮಿ ಸಿಗುತ್ತೆ, ಅಲ್ಲೇ ತೊಗೊಬರ್ತೀವಿ ಪಾಟ್ಗಳೆಲ್ಲನೂ. ನೆಕ್ಸ್ಟ್ ಇನ್ನೂ ಸ್ವಲ್ಪ ತುಂಬ ಚೆನ್ನಾಗಿ ಮೇಲ್ಗಡೆ ಎಲ್ಲ ಫುಲ್ಲು ಗಾರ್ಡನ್ ಥರ ಫುಲ್ಲು ಗ್ರೀನರಿ ಮಾಡೋ ಪ್ಲಾನ್ ಇದೆ, ನೋಡೋಣ.
ನಾರ ಏ ಸಾಕು ಬಿಡಂಟಿ.
ನೀನು ಕಲ್ಸೋಗಚ್ಚು ಅಚ್ಚು, ನೀನು ಕಲ್ಸೋಗು.
ಬೇಡ.
ಏಕೆ ಕಲ್ಸೋಕೆ ನೀನು? ತಾತ ಒಂದೇ ಕಲ್ಸೈತೆ.
ಬೇಡ ಬಾ, ಗಲೀಜಾಗತ್ತೆ.
ಅವನು ಕಲ್ಸ್ತಾನ ಅವನು.
ಕರ್ಣೆ ಕಲ್ಸ್, ಕರ್ನೆ ಕರ್ನೆ ಎತ್ಕೊಂಡು ಕಲ್ಸೋದು ಅಲ್ಲೈತೆ ಹೋಗು.
ಕಲ್ಸೋಗ್ ನೀನು.
ಹೂವು.
ಏ, ಹೂವು ಹಾಕದ?
ಮದ್ದಿಗೆ ಹಾಕಿ ಕೊಳ್ಕತ್ತದ.
ಇದು ಹಾಕದ ಬಿಡೋದು.
ಬೇಡ ಕೊಡಮ್ಮ, ಇದು ಹೋಗು ಇದು.
ಕಿತ್ತಿಲ್ವಾ?
ಕಿತ್ತು ಹಾಕ್ತೀನಿ, ಕೊಡಿ.
ತರ್ದ್ಬಿಟ್ಟು ಹಾಕ್ರಿ.
ಇದನ್ನೇ ಹಾಕಿ ಅಂಕಲ್, ಇಲ್ಲಾಂದ್ರೆ.
ತರ್ದು ಹಾಕ್ತೀನಿ ಕೊಡು.
ನಾವು ಮನೇಲೇ ಗೊಬ್ಬರ ಕೂಡ ಮಾಡ್ತೀವಿ. ಹೆಂಗೆ ಅಂದರೆ ಹೂವು ಇರುತ್ತಲ್ಲ, ನಾವು ದೇವ್ರಿಗೆ ಹಾಕಿರುವಂಥ ಹೂವು, ಅದನ್ನೆಲ್ಲ ಸ್ವಲ್ಪ ಒಣಗಿಸಿ ಮಣ್ಣಲ್ಲಿ ಮಿಕ್ಸ್ ಮಾಡಿ ಇಡ್ತೀವಿ. ಒಂದೊಂದು ಸಲ ಮಣ್ಣಲ್ಲಿ ಮಿಕ್ಸ್ ಮಾಡಿ ಇಟ್ಟರೆ ಏನಾಗುತ್ತೆ ಅಂದರೆ ಚೆನ್ನಾಗಿ ಕೊಳ್ತ್ಕೊಳ್ಳುತ್ತೆ, ಹಾಗೆ ಗೊಬ್ಬರ ಒಳ್ಳೆ ಗೊಬ್ಬರ ಆಗುತ್ತೆ. ಹಾಗೆ ತರಕಾರಿ ಸಿಪ್ಪೆ, ಹಾಗೆ ಹಣ್ಣುಗಳ ಸಿಪ್ಪೆ ಅದೆಲ್ಲ ನಾವು ಸಣ್ಣ ಸಣ್ಣದಾಗಿ ಕಟ್ ಮಾಡಿರ್ತೀವಿ. ಸೊಪ್ಪಿನ ಬೇರು ಇರುತ್ತಲ್ಲ, ಅದು ಕೂಡ ಎಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಒಂದು ಮಣ್ಣಿಗೆ ಮಿಕ್ಸ್ ಮಾಡಿ ಇಡ್ತೀವಿ. ಮಣ್ಣಿಗೆ ಮಿಕ್ಸ್ ಮಾಡಿ ಇಟ್ಟಾಗ ಏನಾಗುತ್ತೆ ಅಂದರೆ ಅದು ಫುಲ್ಲು ನೀಟಾಗಿ ಗೊಬ್ಬರ ಒಣಗುತ್ತಲ್ಲ ಎಲ್ಲ, ಅದೆಲ್ಲ ತರಕಾರಿ ಎಲ್ಲ ಒಣಗುತ್ತಲ್ಲ, ಒಳ್ಳೆ ಗೊಬ್ಬರ ಆಗುತ್ತೆ.
ಇದೇ ಲೊಕೇಶನ್ ತೋರಿಸಿ. ತಪ್ಪೆ
ಗಿಡಗಳು ತುಂಬಾ ಚೆನ್ನಾಗಿ ಬರೋದಕ್ಕೆ ಸಹಾಯ ಆಗುತ್ತವೆಲ್ಲ.
ಸಾಕೇನಾ?
ನೋಡಿ, ಇವಾಗ ಹೂವಾಯಿತು ಅಂದ್ಬಿಟ್ಟು ಹೂವನ್ನು ಕೂಡ ಹಾಕಿ
ದಾಸವಾಳ ಚೆನ್ನಾಗಿ ಮಗ್ಬಿಟ್ಟದೆ.
ದುಡ್ಡು ನೋಡ.
ಹಾಕು ಕಾಸು ಅದಕ್ಕೆ ಹಾಕು, ಅದಕ್ಕೆ ಹಾಕು ತುಳಸಿದೆ.
ಅದ್ರ ಮೇಲ್ಗಡೆ ಮತ್ತೆ ಇವಾಗ ನಾವು ಮಿಕ್ಸ್ ಏನು 3 ಗೊಬ್ಬರ ಮಿಕ್ಸ್ ಮಾಡಿದ್ವೋ ಆ ಮಣ್ಣು ಕೂಡ ಹಾಕಿ
ಕಾಸು ಬಂದದ.
ನೀರ್ ಪಾರು ಇರ್ತದಲ್ಲ ಅದ್ರಲ್ಲಿ ಬಿದ್ದವು.
ಅದಾಗಿದ ನಂತರ ಗಿಡಗೆ ನೆಟ್ಟರೆ ತುಂಬಾ ಚೆನ್ನಾಗಿ ಬರುತ್ತೆ.
ಹಾಂ.
ನೀವು ತುಳಸಿ ಪಾಟ್ಗೆ ಈ ರೀತಿ ಮಾಡಿ ನೋಡಿ, ತುಳಸಿ ಗಿಡಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ನಮಗೂ ಫಸ್ಟ್ ಇದು ಅಷ್ಟು ಐಡಿಯಾ ಇರಲಿಲ್ಲ, ಇವಾಗ ಸ್ಟಾರ್ಟ್ ಮಾಡಿದ್ದೀವಿ. ನೋಡಿ, ಇಲ್ಲೆಲ್ಲ ತುಳಸಿ ಗಿಡ ಇದೆ, ಅದನ್ನೆಲ್ಲ ಕಿತ್ಕೊಂಡು ನಾವು ಹಾಕೋಣ ಅಂದ್ಕೊಂಡು ಹಾಕ್ತಾಯಿದ್ದೀವಿ. ಇದು ಕೃಷ್ಣನ ತುಳಸಿ. ಇವಾಗ ಇನ್ನೇನು ತುಳಸಿ ಹಬ್ಬ ಹತ್ರ ಬಂತಲ್ವ, ತುಳಸಿ ಚೆನ್ನಾಗಿರೋ ತುಳಸಿ ಹಾಕಿದ್ರೆ ಅದು ಗುಚ್ಛ ಥರ ಬಂದರೆ ಪೂಜೆ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ನಾವು ತುಳಸಿ ಗಿಡನ ಎಲ್ಲ ಒಂದು 5-6 ತುಳಸಿ ಗಿಡ ಸೇರಿಸಿ ಒಂದೇ ಪಾಟ್ಗೆ ಹಾಕ್ತಾಯಿದ್ವಿ. ತುಂಬ ಗುಚ್ಛ ಥರ ಚೆನ್ನಾಗಿ ಬರಲಿ ಅಂತ.
ಈಗ ಹಬ್ಬದ ಟೈಮಲ್ಲಿ ಹೋಗವನ, ಅದಕ್ಕೆ 150 ರೂಪಾಯಿ ಹೇಳ್ತಾರ ಅವ್ರು.
ಏನ?
ತುಳಸಿಗೆ.
ತುಳಸಿ ಗಿಡನ
ಹ್ಞೂ.
ಅಚ್ಚೋ ಏನೋ ಮಾಡ್ತಿದ್ಯಾ? ಅಚ್ಚೋ ಏನು ಮಾಡ್ತಿದ್ಯಾ? ಈ ರೋಡಿಂದ ಪಕ್ಕದ ರೋಡಿಗೆ ಮಾತಾಡ್ಸಿದ್ಯಲ್ಲ, ಅಲ್ಲಿ ಟೆರಸಲ್ಲವ್ರಲ್ಲ ಆವಂಟಿ ಮಾತಾಡ್ಸ್ತಾವನೆ. ಊಟ ಮಾಡಿದ್ರಾನು?
ಆ ಆಂಟಿ ಕೇಳ, ನನಗೆ ಕೇಳ್ತಾರ.
ಪಾಟು ಪಾರ್ಕೆ ಮಾಡ್ಬಿಟ್ಟಿದ್ದೀರಾ?
ಇನ್ನೊಂದು ಸ್ವಲ್ಪ ಬರಬೇಕು, ಇನ್ನೊಂದು ಸ್ವಲ್ಪ ಇವೆಲ್ಲ ಬಂದರೆ ಇನ್ನೂ ಚೆನ್ನಾಗಿ ಬರ್ತದೆ.
ಹಾಂ. ಏನು?
ಅಚ್ಚುನೇ ಬೆಳೆದಿರೋದೆಲ್ಲನೂ.
ಹ್ಞೂ, ಹೌದಾ?
ಹಾಂ.
ಹಾಂ.
ಎಲ್ಲ ಬೆಳೆದಿದೀವಣ್ಣ, ತರಕಾರಿ ಪರ್ಕಾರಿ ಏನು ಕೊಂಡ್ಕೊಬೇಡ್ರಿ ಅಣ್ಣ ನೀವು.
ಅಲ್ಲ, ನಾಳೆ ಬೆಳಗ್ಗೆ ಬಂದ್ಬಿಟ್ಟು ತಗೊಂಡಿರ್ತೀನಿ ನಾನು.
ಹಾ,
ಇನ್ನೂ ಬಿಟ್ಟಿಲ್ವಲ್ವಾ?
ಅಲ್ಲಿ ಬಿಟ್ಟ ಬೆಂಡೆಕಾಯಿ ಎಲ್ಲ
ಹಾಂ, ಸರಿ. ಹಾಗಾದ್ರೆ ಮತ್ತೆ ಕಳಿಸೇ ಇಲ್ಲ ಒಂದು ದಿವ್ಸದ. ನಮ್ಮ ಸಾಹೇಬ್ರು ಹೇಳಲೇ ಇಲ್ಲಪ್ಪ ನನಗೆ.
ಇನ್ನ ಸಾರೇ ತಿಂದಿಲ್ವಲ್ಲ, ಸಾರೇ ತಿಂದಿಲ್ಲ.
ಹಾಂ.
ಇವಾಗ ಬಿಟ್ಟವೆ, ಕೀಳ್ಬೇಕು.
ಹಾಂ, ಕಿತ್ತಾಗಲ್ಲ
ಕೇಳಕ್ಕ ಒಂದು ಆಳು ಬರ್ಬೇಕು.
ಹೂವು ಅವು ಕೆಲವು ಹೋಗ್ಬಿಡ್ತವೆ ಈ ಥರ.
ಅಲ್ಲಲ್ಲೇ ಒಂಟೋದು.
ಎಲ್ಲ ಹಿಂಗೆ ಬರ್ತವೆ ಹಿಂಗೆ
ಹಾ,
ಹಾಂ,
ಮತ್ತೆ ಎಲ್ಲ ಹೋಯ್ತವೆ.
ಅಲ್ಲೊಂದ್ ಬಂದದ.
ಗೊತ್ತಾಗಲ್ಲ ಎಲೆ ಒಳಗೆ ಹುಳದು ಹಿಂಗೆ ತಿಂದ್ಬಿಡ್ತವೆ.
ಹ್ಞೂ. ಎಷ್ಟು ಹೂವು ಬಿಟ್ಟವೆ, ಎಷ್ಟು ಕಾಯಿ ಬಿಡ್ಬೇಕಿತ್ತು ಇಷ್ಟೊತ್ತಿಗೆ.
ಇದೇನು ಗಿಡ ಇದು?
ಇದು ಬೆಂಡೆಕಾಯಿ.
ಹಾಂ ಹಾಂ, ಇದು ಬಿಟ್ಟದೆ.
ಹ್ಞೂ, ಎಷ್ಟೊಂದು ಬಿಟ್ಟವೆ.
ಹ್ಞೂ, ಪರವಾಗಿಲ್ಲ.
ಇವೆಲ್ಲ ಬದನೆಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು.
ಬದನೆಕಾಯಿ ಗಿಡ, ನೀರು ಬದನೆಕಾಯಿ.
ಬಾ ಇಲ್ಲಿ ಆಟ ಆಡ್ಬಾ.
ಮಾಮೂಲಿ ಬದನೆಕಾಯಿ ಹಾಕಿದ್ರು ಅದೇನು ಮುಳ್ಳು ಬದನೆಕಾಯಿ ಬಂದ್ಬಿಟ್ಟವೆ, ಗೊತ್ತಾಗಿಲ್ಲ.
ಹ್ಞೂ.
ಬಾ ಇಲ್ಲಿ, ಅವ್ನು ಇಲ್ವೇನ? ಬಂದವನೆಲ್ಲ.
ಬುಜ್ಜಿ ಎಲ್ಲ ಸ್ಕೂಲ್ಗೆ ಹೋಗೋರು ಬಾಮ ಬಾ ಇವಾಗ ನೀನು. ಮಾಮನೇಲಿ ಆಫೀಸ್ಗೆ ಹೋಗಿದ್ ಬಾ.
ನಿಮ್ಮ ಬೆಂಗಳೂರು ಎಷ್ಟು ಗಂಟೆ ಕಾಣ್ತದೆ ಸರ್ ನಿಮ್ಮ ಮನೆ ಮೇಲಿಂದ?
ಡಿ ಮಾರ್ಟು ಅಲ್ಲಿ ಡಿ ಮಾರ್ಟ್ ಎಲ್ಲ ಕಾಣಿಸುತ್ತೆ ಇಲ್ಲಿಗೆ.
ಇಲ್ಲಿ ಅವೆಲ್ಲ ಕಾಣ್ತದೆ ಅವೆಲ್ಲ.
ಹಾಂ.
ಇವೇನು ಮಾಡಂಗಿಲ್ಲ.
ಇನ್ನೇನು ಅರ್ಧ ಬೆಂಗಳೂರೆಲ್ಲ ಕಾಣ್ತದೆ. ಹಾಂ.
ಅಮ್ಮ ಮಗಳೇ ಮಾಡ್ತಾ.
ಮಿಕ್ಸ್ ಮಾಡ್ಲಾ?
ಏನು?
ಹಾಕ್ಕೊಡ್ಲಾ?
ಎಲ್ಲಿಗೆ ಹಾಕ್ತೀಯ ಅದ?
ಇನ್ನೊಂದು ಪಾಟ್ ಬೇಡವಾ?
ತುಂಬೋಗೋದೆಲ್ಲ ಬಿಟ್ರಿ, ಬೇಡ ಸಾಕದಕ್ಕೆ.
ಕೊಡಲಿ, ಬದ್ನೆಕಾಯಿ ಗಿಡ ಕಿತ್ಕೊಂಡು ದೊಡ್ಡ ದೊಡ್ಡವ.
ಎಲ್ಲ ಬದ್ನೆಕಾಯಿ ಗಿಡನೇ ಹಾಕ್ಬಿಡಲ್ಲ.
ಅವೇ ಮಾಡ್ಬೇಕಿನ್ನ.
ದೊಡ್ಡ ದೊಡ್ಡ ಕಿತ್ಕೊಂಡು.
ಏನೋ ಆ ಗುಲ್ಬರ್ಗ ಸೈಡ್ ಬರ್ತಾರಲ್ಲ,
ಎಣ್ಣೆಗಾಯಿ.
ಚೆನ್ನಾಗಿ ಮಾಡ್ತಾರೆ ನಿಮಗೆ. ಅದೇನದು ಅಷ್ಟೊಂದು ಕಪ್ಪಿದೆಯಲ್ಲ ಅಲ್ಲಿ?
ಅಲ್ಲಿ ಈಗ ಹೂವು ಇಟ್ಬಿಟ್ಟಿದ್ದು ಕೊಳತು ಹೋಗ್ಬಿಟ್ಟದ ನೀರು ಹಾಕಿ.
ಹಾಂ, ನೀರು ತೊಳಿಬೇಕು.
ಅಷ್ಟಾಗ್ತಾರೆ ಯಾರನ್ನ?
ಹಾಕು. ಒಂದು ಹಾಕ್ತೀಯಾ?
ಎಲ್ಲಿ ರೆಡಿಯಾಗಿ ಬಂದ್ಬಿಟ್ಟಿದ್ರಲ್ಲ ಸಾ.
ಏ ಚಿಕ್ಕ ಇದು ಸ್ಕೂಲ್ ಬಿಡಕ್ಕೆ ಹೋಗಿದೆ ಚಿಕ್ಕದ.
ನಿಮ್ಗೆ ಬೇಕಣ್ಣ ಬದ್ನೆಕಾಯಿ ಗಿಡ?
ಬೇಡಪ್ಪ.
ಏನು ಗೊತ್ತಾ, ನಾವು ಬೆಳೆದಿರುವಂಥ ಗಿಡದಲ್ಲಿ ತರಕಾರಿ ಅಂತ ಒಂದು ಒಂದು ಬಿಟ್ಟರೂ ಅಷ್ಟೇ ತುಂಬಾ ಖುಷಿಯಾಗುತ್ತೆ ನಾವು ಬೆಳೆದಿರೋದು ಅಂತ. ಅದರಲ್ಲೂ ನಾವು ಟೆರೆಸ್ ಮೇಲ್ಗಡೆ ಬೆಳೆದಿರೋದಂತೂ ನಮಗಂತೂ ತುಂಬಾ ಖುಷಿ ಇದೆ. ನಾವು ಸ್ವಲ್ಪ ಬೆಂಡೆಕಾಯಿ ತಿನ್ನೋದಕ್ಕೋಸ್ಕರ ಮತ್ತೆ ಸ್ವಲ್ಪ ಇನ್ನೂ ಸ್ವಲ್ಪ ಅಂಗಡಿಯಿಂದ ತೊಗೊಬಂದು ಪಲ್ಯ ಮಾಡ್ಕೊಂಡು ತಿಂದ್ವಿ. ಏನೋ ಒಂಥರ ಖುಷಿ ನಾವು ಬೆಳೆದಿರೋದು ಅಂತ. ನೋಡಿ, ತುಳಸಿನ ಇದು ಕೆಳಗಡೆ ಮನೆ ಮುಂದೆ ಇಡೋದಕ್ಕೆ ತಗೊಂಡೋಗೋಣ ಅಂದ್ಕೊಂಡು ಇದನ್ನು ಫಸ್ಟು ಮೊದಲೇ ತುಂಬ ಬೆಳೆದ್ಬಿಟ್ಟಿತ್ತು. ಸ್ವಲ್ಪ ಇನ್ನೂ ಚೆನ್ನಾಗಿ ಗುಚ್ಚ ಥರ ಬರಲಿ ಅಂತ ಅಂದ್ಬಿಟ್ಟು ಕಟ್ ಮಾಡ್ತಾಯಿದ್ವಿ. ಹಿಂಗೆ ಕಟ್ ಮಾಡಿಲ್ಲ ಅಂದರೆ ಏನಾಗುತ್ತೆ ಗೊತ್ತಾ, ಫುಲ್ಲು ತುಂಬ ಉದ್ದಕ್ಕೆ ಬೆಳ್ಕೊಂಟೋಗ್ಬಿಡುತ್ತೆ. ಅಲ್ಲಲ್ಲೇ ಕಟ್ ಮಾಡ್ತಿದ್ರೆ ಗುಚ್ಚ ಥರ ಚೆನ್ನಾಗಿ ತುಂಬ ಸ್ಪ್ರೆಡ್ ಆಗಿ ಫುಲ್ಲು ಪಾಟ್ ತುಂಬ ಚೆನ್ನಾಗಿ ಬರುತ್ತೆ.
ಅಂತ.
ಅದನ್ನು ಕಟ್ ಮಾಡ್ಬಿಡ್ರಿ.
ಆದ್ದರಿಂದ ಈ ರೀತಿ ಸುತ್ತ ಕಟ್ ಮಾಡ್ತಾಯಿದ್ದೀವಿ. ಇದು ಎಕ್ಸ್ಟ್ರಾ ಇರುವಂಥ ತುಳಸಿನ ನೀವು ಪೂಜೆಗಾದರೂ ಹಾಕೋಬೋದು ಅಥವಾ ಕಷಾಯ ಆ ರೀತಿ ಮಾಡ್ಕೋಬೋದು. ನೋಡಿ, ಮೇಲ್ಗಡೆ ಗುಡ್ಸೋಣ ಅಂದ್ಕೊಂಡು ಕೆಳಗಡೆ ಇತ್ತು ಅಂತ ಪೊರ್ಕೆ ಥರ ನನ್ನ ಮಗನೇ ಕಸ ಗುಡಿಸ್ತಾವನೆ.
ಅಚ್ಚುಗೆ ಪೊರ್ಕೆ ಥರ
ಬಂದರೆ ತಗೊಂಡು ಇಲ್ಲ ಹೋಗಿ.
ಯಾವಾಗಲೂ ಮಾಡ್ತೀರ ಇದು?
ಹ್ಞೂ, ಅವಾಗ ಮಾಡ್ಬೇಕಿಲ್ಲ ಅಂದರೆ.
ಬಿಟ್ಟವ್ರಪ್ಪ ಅವರು ನೋಡಲಿ ಒಬ್ಬ.
ಎಲ್ಲಿಗೆ ಬೇ ಹತ್ಬೇಡ ಸುಮೀರ್, ಗುಡ್ಸ್ತಾ ಫಸ್ಟು ಕಸ ಗುಡ್ಸೋ, ಗುಡ್ಸೋಗಲ್ಲಿ ಗುಡ್ಸೋಗಲ್ಲಿ.
ಬರಪ್ಪ ಬಾ, ನಿಂಗೆ ಎತ್ತಕ್ಕಾಗಲ್ಲ.
ಹೂ.
ಕೊಡೋದು.
ಹಾಕಿ ಅದಕ್ಕೆ ಅಲ್ಲಿ ಅವಕ್ಕೆಲ್ಲ ಹಾಕೋಗಿ ಬುಡ್ಬುಡ್ಕೆ ಕೊಳ್ಸೋದು ಹೆಂಗೆ ಹಾಕೋಗಿ.
ಹ್ಞೂ.
ಇದು ನಮ್ಮದೇ ಅಲ್ವ ಡಸ್ಟ್ಬಿನ್ದು?
ಹ್ಞೂ.
ಇದು ಒಂದಕ್ಕೆ ಹಾಕ್ಬಿಟ್ರ ತೋಸಿ ಇವು ಮೇಲಿದ್ದಿಲ್ಲ ಇದು.
ಹ್ಞೂ, ಅಲ್ಲಿ ಇಟ್ಟು ಬರ್ತವೆ ಅಂತ.
ಹ್ಞೂ.
ನೋಡಿ ಸರ್, ನಮ್ದು ಮೆಣಸಿನ ಗಿಡ.
ಹ್ಞೂ.
ಹಾಂ ಹಾಂ, ಸಾಕು, ಮನೆಗೆ ಆಯ್ತಾ ಬಿಡಿ ನಿಮ್ಮೊಬ್ಬರಿಗೆ.
ಇಲ್ಲಿ ನೋಡ್ರಿ.
ಮನೆಗೆ
ಅಲ್ಲಿ ಅದೆಲ್ಲ ಚೆನ್ನಾಗ್ಬಿಟ್ಟೈತೆ.
ಹ್ಞೂ ಸಾರ್, ಕಾಯಿ ಚೆನ್ನಾಗಿ ಬಿಡ್ತಾವು ಮೆಣಸು ಗಿಡ.
ಆ ಸಣ್ಣ
ಅದನ್ನ ಹೇಳೋದು, ಹಸಿದು ಹಾಕ್ಬೇಡಿ. ಹಸು ಹಾಕಿದ್ರೆ ಹುಳ ಎಲ್ಲ ಬರ್ತದೆ.
ಹುಳ ತಿನ್ಕೊಂಬಿಡ್ತ.
ಒಣಗಿಸ್ಬೇಕಲ್ಲ, ಅದು ಒಣಗಿಸ್ಬಿಟ್ಟು ಹಾಕ್ಸಿ. ಟಾರ್ಪಲ್ ಹಾಕ್ಬಿಡಿ, ಇಲ್ಲಿ ಹಾಕ್ಬಿಡಿ, ಸುರಿದ್ಬಿಡಿ, ಒಣಗಿ ಬರ್ತದೆ.
ಹ್ಞೂ.
ಅಯ್ಯೋ, ಮಳೆ ಬರ್ತಾ ಇರ್ತದಲ್ಲ ಅಣ್ಣ,
ಅದೊಂದು ಕೊಡು. ಇದು ಇಲ್ಲೆಲ್ಲ ಹಾಕ್ಬೋದು, ಇಲ್ಲೆಲ್ಲ ಇದಿಲ್ಲ.
ಬಿಸಿಲು ಬರಲಿ ಬೇಡ ಬಿಡು.
ಹ್ಞೂ, ಹಸಿದು ಹಾಕ್ಬಿಟ್ಟು
ಅವೆಲ್ಲ ತುಂಬು.
ತೊಳೆದೇ ಬೇಡ ಬಿಡ್ರಿ.
ಹಾಂ, ಹಾಕ್ಬೇಕು ನೀವು. ಇವ್ರು ಹಾಕ್ಲಿಲ್ಲ ಅಂದ್ರೆ ಇವತ್ತು.
ಹ್ಞೂ, ಮಣ್ಣು ಹಂಗೆ ಗಲೀಜಿಡ್ಕೊಳ್ತದೆ ಅಂತನಾ?
ಹಾಂ, ಒಯ್ತೀನಿ ಒಂದು 10 ಬಕೆಟ ಹೇಳ್ಬಿಡೋಣ.
ಹ್ಞೂ
ಬಾ, ಇಟ್ಕೆ ತಗೊಡ್ತೀನಿ. ಅವ ಗುಡ್ಸ್ಬಿಟ್ಟು ತುಂಬಿಟ್ಟು ತುಂಬದಕ್ಕೆ ಕಸಿಗೆ ಜೊತೆಗೆ ಇಲ್ಲಿ ಮೇಲೆ ಅಲ್ಲ ಅಲ್ಲಿ
ಹ್ಞೂ,
ಕಾಯಿಗಳು ಬಿಟ್ಟು ನೋಡಿ ಕೆಳಗಲ್ಲ.
ಕುಯ್ಕೊಳ್ಳಿ ಅದು ಅಷ್ಟೇ.
ಕುಯ್ಕತೀನಿ, ಫೋಟೋ ತಗೊಳ್ಳಿ.
ಹ್ಞೂ, ಅಲ್ಲಿ ಇದು ಒಳಗೆ ಒಳಗೆ.
ಇನ್ನು ಒಳಗೆ ಒಳಗೆ ಕೈ ಹಾಕಿ ನೋಡು, ಬೆಂಡ್ ಮಾಡಿ.
ಇಲ್ಲ ಕಾಣಿಸ್ತೈತೆ
ಹ್ಞೂ, ಎಲ್ಲ ಫುಲ್ಲು ಕಾಯ್ತದೆ ಇವತ್ತು.
ಇಲ್ಲ ತತ್ತೀನಿ 1 ಕೆಜಿ ಈಗ. ಅದ್ರ ಜೊತೆ ಆಗಲಿ ಅಲ್ವಾ?
ಇವ್ರ ಜೊತೆಗೆ ಇಲ್ಲಿ.
ಇದು ಕಿತ್ಕೊಳ್ಳೋಣ.
ಹ್ಞೂ, ಇಲ್ಲ ನೋಡಿ, ನಾವು ಬೆಳೆದು ತಿನ್ಬೇಕಲ್ಲ.
ನಮಗೆ ಸ್ವಲ್ಪ ಮೊದಲೇ ಪ್ಲ್ಯಾನ್ ಇದ್ದಿದ್ರೆ ಏನು ಮಾಡ್ತಿದ್ವಿ ಗೊತ್ತಾ? ಬೆಂಡೆಕಾಯಿನೇ ಫುಲ್ಲು 1 kg ಬಿಡೋಷ್ಟು ಫುಲ್ಲು ಬೆಂಡೆಕಾಯಿನೇ ಹಾಕ್ಬಿಡ್ತಿದ್ವಿ. ಆವಾಗ ಫುಲ್ಲು ಮನೆಗೆ ಒನ್ ಟೈಮ್ ಫುಲ್ ಆಗೋ ರೀತಿ ಆಗ್ತಿತ್ತು. ನಮ್ಗೆ ಅಷ್ಟು ಐಡಿಯಾ ಇರಲಿಲ್ಲ, ಎಲ್ಲನೂ ಸ್ವಲ್ಪ ಹಾಕೋಣ ಅಂದ್ಕೊಂಡು ಹಾಕಿದ್ವಿ. ಆದರೆ ಅವು ನಾವು ಸ್ವಲ್ಪ ಸ್ವಲ್ಪ ಗಿಡ ಹಾಕಿರೋದ್ರಿಂದ ಸ್ವಲ್ಪ ಸ್ವಲ್ಪ ಬರ್ತಿದೆ. ನೆಕ್ಸ್ಟ್ ಟೈಮ್ ಸ್ವಲ್ಪ ಜಾಸ್ತಿ ಹಾಕೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಇದೆ, ನೋಡೋಣ. ಹೂವು ಗಿಡಗಳಂತೂ ತುಂಬಾ ಚೆನ್ನಾಗಿ ಬಂದಿದೆ.
ಕಣ್ಣುಗಳ ಗಿಡ ಇದು ಉದ್ದಕ್ಕಿತ್ತಲ್ವಾ?
ಹಾಂ, ಉದ್ದಕ್ಕಿತ್ತು ಕಟ್ ಮಾಡಿದ್ದೀವಿ, ಎಲ್ಲ ಕಾಲು ಹೊಡಿತಾ ಐತಿ.
ಹ್ಞೂ
ಅದರಲ್ಲೇ ಬದನೆಕಾಯಿ ಗಿಡ ಹಾಕಿದ್ವಿ, ರೋಜಾ ಹೂವಿನ ಗಿಡ ಇದೆ, ಗಿಡ,
ಹ್ಞೂ, ಇದು ಪ್ರೀತಿ ಗಿಡ, ಅದಕ್ಕೆ ಕೈ ಅಂತ.
ಮೆಣಸಿನ್ಕಾಯಿ ಗಿಡ, ಶೋ ಗಿಡಗಳಿವೆ. ಇದು ಇದು ರೋಜಾ ಹೂವಿನ ಗಿಡನೇ.
ಇದು ಮೆಣಸಿನ್ಕಾಯಿ.
ಇದು ಮೆಣಸಿನ್ಕಾಯಿ ಗಿಡ. ಇದು ಎಲ್ಲ ಶೋ ಗಿಡ, ಅವ್ನು ಬೆಳ್ಕೊಂಡಿರೋದು ಮಗ. ಇದು ರೋಜಾ ಹೂವಿನ ಗಿಡ.
ಹ್ಞೂ,
ಇದು ಎಲ್ಲ ರೋಜಾ ಹೂವಿನ ಗಿಡ ಇವೆಲ್ಲ.
ಇದೊಂದು ರೋಸು. ಇದು ಬಿಳಿ ದಾಸವಾಳ ಅಲ್ವಾ?
ಬಿಳಿ ದಾಸವಾಳ ಇದು.
ಮೊಗ್ಗೆಲ್ಲ ಚೆನ್ನಾಗಿ ಬಿಟ್ಬಿಟ್ಟೈತೆ.
ಹಾಂ, ಮಲ್ಲಿಗೆ ಹೂವಿನ ಗಿಡ ಇದು.
ಮಲ್ಲಿಗೆ ಗಿಡ.
ಇದು ಕೆಂಪು ದಾಸವಾಳ.
ಇದು ದಪ್ಪಗಿತ್ತಲ್ಲ ಅದನ್ನೇ ಈ ಗಿಡ ಇದು?
ಎಲ್ಲ ಚಿಕ್ಕದು ಚಿಕ್ಕದು ಕಿತ್ಕೊಬತ್ತೀವಲ್ಲ, ಚಿಕ್ಕದು.
ಚಿಕ್ಕದ. ಹಾಂ, ಇದು ಕಟ್ ಮಾಡ್ತೀರಾ ಹೂವು?
ಇದು ಮಲ್ಲಿಗೆ ಗಿಡ. ಆ ಒಟ್ಲು ಇದ್ದಿದ್ದವು ಎಲ್ಲ ಬಂದ್ಬಿಟ್ಟವು ನೋಡಿಲ್ಲ.
ಕೊತ್ತಂಬರಿ ಸೊಪ್ಪು ತೋರ್ಸು.
ಇವೆಲ್ಲ ಬದನೆಕಾಯಿ ಗಿಡನ ಹಾಕ್ಬಿಟ್ಟು ಮೆಣಸಿನ ಗಿಡ ಇವು. ಮೆಣಸಿನ್ಕಾಯಿ ಗಿಡ ಇವಾಗ ಒಟ್ಲು ಮೆಣಸಿನ್ಕಾಯಿ ಒಟ್ಲು ಹಾಕಿದೀವಿ.
ಅದು ಒಟ್ಲಾಕಿದ್ರೆ ಮೆಣಸಿನ್ಕಾಯಿನೂ
ಕೊತ್ತಂಬರಿ ಸೊಪ್ಪು ಸುಮ್ಮನೆ ಹಂಗೆ ಹಾಕಿದ್ದು.
ಕಿತ್ಕೋಬೇಕಿತ್ತಲ್ವಾ? ಆಗ ಸಾಕಲ್ವಾ?
ಇದು
ಕಿತ್ಕೊಬಿಡ್ರಿ ಅದನ್ನ.
ಸುಮ್ಮನೆ ಹಂಗೆ ಬೀಜ ಇತ್ತು ಎತ್ತಿದ್ದು.
ಅವಾಗವಾಗ ಹಾಕೋಬೇಕಿದ್ನ.
ಹಾಂ, ಕೊತ್ತಂಬರಿ ಸೊಪ್ಪು
ಹ್ಞೂ,
ನೋಡಿ. ಇದು ಬದನೆ ಗಿಡ, ಎಲ್ಲ ಬದನೆಕಾಯಿ ಗಿಡ, ಗುಂಡು ಬದನೆಕಾಯಿ ಗಿಡ, ಬೆಂಡೆಕಾಯಿ ಗಿಡ ಇದು,
ಇದು ಹೀರೆಕಾಯಿ ಗಿಡ.
ಹೀರೆಕಾಯಿ ಗಿಡ.
ಅಂಗಡಿಲೆಲ್ಲ ಕೆಮಿಕಲ್ ಹಾಕಿ ಬೆಳೆಸಿರುವಂಥ ತರಕಾರಿ ತಿನ್ನೋದಕ್ಕಿಂತ ಈ ರೀತಿ ಮನೇಲೇ ಸ್ವಲ್ಪನಾದರೂ ತರಕಾರಿ ಬೆಳ್ತೀನಿ ನೋಡಿ, ತುಂಬಾ ಮನಸ್ಸಿಗೆ ತುಂಬಾ ತೃಪ್ತಿ ಆಗುತ್ತೆ. ನಾವು ಬೆಳೆದಿರೋಂಥ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಆಗುತ್ತೆ. ಹೂವು ಹಾಗೆ ಎಲ್ಲನೂ ಕೂಡ ನಾವು ಇಲ್ಲೇ ಬೆಳ್ಕೊಳ್ತಾ ಇದ್ದೀವಿ. ದಾಸವಾಳ ಅಂದರೆ ತುಂಬ ಚೆನ್ನಾಗಿ ಬಿಡ್ತವೆ. ಇವಾಗ ಮೊಗ್ಗಾಗಿದ್ದಾವೆ ಅಷ್ಟೇ, ನೆನ್ನೆ ತಾನೇ ಕಿತ್ಕೊಬಂದ್ವಲ್ಲ, ಅದರಿಂದ ಹೂವು ಬಿಟ್ಟಿಲ್ಲ.
ಹ್ಞೂ.
ಸೊ ಇದು ನಮ್ಮ ಗಾರ್ಡನ್. ಸೊ ಗೈಸ್, ನಿಮಗೇನಾದರೂ ಬೇರೆ ಯಾವ ರೀತಿಯಾದರೂ ವೀಡಿಯೋಸ್ ಬೇಕು ಅಂದರೆ ದಯವಿಟ್ಟು ಕಮೆಂಟ್ಸ್ ಮೂಲಕ ತಿಳಿಸಿ. ನಾನು ಡೆಫಿನೆಟ್ಲಿ ಆ ರೀತಿ ವೀಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದ ದಯವಿಟ್ಟು Kavana's Vlogsಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟು ಹೊಸ ವೀಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Kavana's Vlogs. Like ಮಾಡಿ, ಶೇರ್ ಮಾಡಿ, ತಪ್ಪದೆ ಕಮೆಂಟ್ಸ್ ಮಾಡಿ.